ಗೂಡ್ಗೂಡಾಗಿರುವಂಥ ಮೈಸೂರು ಪಾಕ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ, ಎಲ್ರಿಗೂ ಇಷ್ಟ ಆಗುತ್ತೆ. ಅದರಲ್ಲೂ ತುಪ್ಪನ ಯೂಸ್ ಮಾಡಿದೆ. ಇವತ್ತು ನಾನು ಬರೀ ಎಣ್ಣೆನ ಯೂಸ್ ಮಾಡಿ ಯಾವ ರೀತಿಯಾಗಿ ಅಂಗಡಿಗಳಲ್ಲಿ ಸಿಗೋ ರೀತಿ ಸೇಮ್ ಅದೇ ಟೇಸ್ಟಲ್ಲಿ ಮೈಸೂರು ಪಾಕ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು 10-15 ನಿಮಿಷದಲ್ಲಿ ಮಾಡ್ಕೋಬೋದು. ಯಾರಿಗೆ ಮಾಡೋಕ್ಕೆ ಬರಲ್ಲ ಅಡುಗೆ, ಇವಾಗ ಕಲಿತಾ ಇದ್ದೀವಿ ಅನ್ನೋರು ಕೂಡ ಈ ಮೈಸೂರು ಪಾಕ್ನ ಟ್ರೈ ಮಾಡ್ಬೋದು. ಖಂಡಿತವಾಗ್ಲೂ ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು. ಹಾಗಿದ್ರೆ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ತುಂಬ ಈಸಿಯಾಗಿ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಮೋಲ್ಡ್ಗೆ ನೀವು ತುಪ್ಪ ಅಥವಾ ಎಣ್ಣೆನ ಸವರಿಟ್ಕೊಳ್ಳಿ. ನಾನಿವತ್ತು ಬರೀ ಎಣ್ಣೆಯಿಂದ ಮಾಡ್ತಾ ಇರೋದ್ರಿಂದ ಇದಕ್ಕೂ ಕೂಡ ಎಣ್ಣೆನೇ ಹಾಕಿ ಸ್ವಲ್ಪ ಸ್ಪ್ರೆಡ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸೈಡ್ಗೆ ಇಟ್ಕೊಂಡು ಬಿಡೋಣ. ಅದಾದಮೇಲೆ ನೋಡಿ, ಒಂದು ಬೌಲ್ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ನೀವು ಹೊಸಬ್ರು ಮಾಡೋದಾದರೆ ಕಡಲೆ ಹಿಟ್ಟನ್ನ ಜರಡಿ ಹಿಡಿದು ಹಾಕ್ಕೊಳ್ಳಿ. ನಾನು ತುಂಬ ಸರಿ ಮಾಡಿರೋದ್ರಿಂದ ಕಡಲೆ ಹಿಟ್ಟನ್ನ ಏನೂ ಜರಡಿ ಹಿಡಿತಾ ಇಲ್ಲ. ಇವಾಗ ನಾನು ಇದಕ್ಕೆ ಅಂಗಡಿಗಳೆಲ್ಲ ಸ್ವಲ್ಪ ಲೆಮನ್ ಎಲ್ಲೋ ಕಲರ್ ಇರುತ್ತೆ ಮೈಸೂರು ಪಾಕು, ಸೊ ಅದರಿಂದ ಲೆಮನ್ ಎಲ್ಲೋ ಫುಡ್ ಕಲರ್ನ ಯೂಸ್ ಮಾಡ್ತಾಯಿದ್ದೀನಿ. ಇಷ್ಟನ್ನು ಸೇರಿಸಿ ಡ್ರೈ ಆಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಟಾರ್ಟಿಂಗು ನಾವು ಡ್ರೈ ಆಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿ, ಇವಾಗ ಈ ಹಿಟ್ಟು ರೆಡಿ ಆಯಿತು. ನಾನು ಯಾವ ಕಪ್ಪಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ 2 ಕಪ್ ಆಗುವಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಎಣ್ಣೆ 2 ಕಪ್ನ ತೊಗೋಬೇಕಾಗುತ್ತೆ. ಇದರಲ್ಲಿ ನಾನು ಒಂದು ಎಣ್ಣೆನೇ ಸ್ವಲ್ಪ ಹಿಟ್ಟನ್ನು ಕಲಸೋ ಹದ ಬರೋವರೆಗೂ ಹಾಕ್ಕೊಂಡು ಒಂದು ಅರ್ಧದಷ್ಟು ಎಣ್ಣೆ ಬೇಡ, ಅದಕ್ಕಿಂತ ಸ್ವಲ್ಪ ಕಮ್ಮಿಯಾಗಿ ಒಂದೆರಡು ಸೌಟಷ್ಟು ಎಣ್ಣೆ ಹಾಕ್ಕೊಂಡು ನಾನು ಈ ರೀತಿ ಮಿಕ್ಸ್ ಮಾಡ್ಕೋತೀನಿ. ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಮಿಕ್ಸ್ ಮಾಡೋದ್ರಿಂದ ಗಂಟುಗಳು ಬರೋದಿಲ್ಲ. ಖಂಡಿತವಾಗ್ಲೂ ನಾನು ಹೇಳ್ತಾ ಇದ್ದೀನಲ್ಲ, ಸ್ಟಾರ್ಟಿಂಗ್ ಮಾಡೋರು ಕೂಡ ತುಂಬಾ ಚೆನ್ನಾಗಿ ಪರ್ಫೆಕ್ಟಾಗಿ ಮಾಡ್ಬೋದು ಈ ಮೈಸೂರು ಪಾಕನ. ನೋಡಿ, ಈ ರೀತಿ ಮಾಡೋರು ಒಬ್ಬೊಬ್ರು ಹೇಳ್ತಾರೆ ಮೈಸೂರು ಪಾಕ್ ಗಟ್ಟಿ ಆಗಿಬಿಡ್ತು, ತುಂಬ ಪುಡಿ ಪುಡಿ ಆಗಿಬಿಡ್ತು, ಅಥವಾ ಮೈಸೂರು ಪಾಕಲ್ಲಿ ಎಣ್ಣೆ ಜಾಸ್ತಿ ಆಗೋಯ್ತು, ತುಪ್ಪ ಜಾಸ್ತಿ ಆಗೋಯ್ತು ಅಂತ ಎಲ್ಲ ಹೇಳ್ತಾ ಇರ್ತಾರೆ. ನೀಟಾಗಿ ಸೆಟ್ ಆಗೋದಿಲ್ಲ, ಮತ್ತು ಒಳಗಡೆ ಎಲ್ಲ ಇಟ್ಟಿಟ್ಟು ಹಾಗೆ ಗಂಟು ಗಂಟಾಗಿತ್ತು ಅಂತ. ಆ ರೀತಿ ಆಗಬಾರ್ದು ಅಂತ ಹೇಳಿದ್ರೆ ನಾನು ಹೇಳೋ ಸ್ಟೆಪ್ಗಳನ್ನ ಫಾಲೋ ಮಾಡ್ತಾ ಪೂರ್ತಿ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಿಮ್ಗೆ ಆವಾಗ ಎಲ್ಲ ಕೂಡ ನೀಟಾಗಿ ಅರ್ಥ ಆಗುತ್ತೆ. ಆವಾಗ ನೀವು ಕೂಡ ಪರ್ಫೆಕ್ಟಾಗಿರುವಂಥ ಮೈಸೂರು ಪಾಕನ ಮಾಡ್ಬೋದು. ನೋಡ್ತಾ ಇದ್ದೀರಾ ಅಲ್ವಾ ಯಾವ ರೀತಿಯಾಗಿ ಇದು ಬಂದಿದೆ ಅಂತ, ಒಂದು ಕ್ರೀಮಿ ಟೆಕ್ಸ್ಚರಲ್ಲಿ ಇದೆ. ಈ ರೀತಿಯಾಗಿ ನಾವು ಮಾಡ್ಕೋಬೇಕು. ಇದಾದಮೇಲೆ ಸಿಂಪಲ್ ಮೈಸೂರು ಪಾಕನ ಸ್ಟಾರ್ಟ್ ಮಾಡಿಕೊಂಡೇ ಬಿಡೋಣ. ಇಲ್ಲಿ ಬಾಣಲೆ ಇಟ್ಕೊಂಡು ಇದಕ್ಕೆ ನಾನು ಯಾವ ಕಪ್ಪಲ್ಲಿ ಕಡಲೆ ಹಿಟ್ಟು ತೊಗೊಂಡು ಅದೇ ಕಪ್ಪಲ್ಲಿ 1 ಕಪ್ ಆಗೋಷ್ಟು ಸಕ್ಕರೆ ಹಾಕಿದ್ದೀನಿ. ಅದೇ ಕಪ್ಪಲ್ಲಿ 1 ಕಪ್ ಆಗೋಷ್ಟು ನೀರನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಎರಡನ್ನೂ ಕೂಡ ಸೇರಿಸ್ಕೊಂಡು ನಾವು ಒಂದೆಳೆ ಪಾಕ ಬರೋವರೆಗೂ ಕುದಿಸ್ಕೋಬೇಕು. ತುಂಬಾ ಗಟ್ಟಿಯಲ್ಲ, ತುಂಬಾ ತೆಳುವಾಗಲ್ಲ, ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ ನಾವು ಪಾಕನ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ನಾನು ಸೈಡಲ್ಲಿ ಎಣ್ಣೆ ಕೂಡ ಇಟ್ಕೊಂಡಿದ್ದೀನಲ್ಲ, 2 ಕಪ್ ತೊಗೊಂಡಿರೋದ್ರಲ್ಲಿ ಸ್ವಲ್ಪ ಕಡಲೆ ಹಿಟ್ಟು ಮಿಕ್ಸ್ ಮಾಡಿರ್ತೀನಿ. ಇನ್ನೂ ಸ್ವಲ್ಪ ಇರೋ ಎಣ್ಣೆನ ಇವಾಗ ನಾನು ಗ್ಯಾಸ್ ಸ್ಟವ್ನ ಆನ್ ಮಾಡಿ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬಿಸಿ ಆಗಲಿಕ್ಕೆ ಇಟ್ಟಿದ್ದೀನಿ.
ಈಗ ಈ ಪಾಕ ಬರ್ತಾ ಇದೆ, ಎಣ್ಣೆ ಕೂಡ ಬಿಸಿಯಾಗಿದೆ, ಚೆನ್ನಾಗಿ ಬಿಸಿ ಆಗಬೇಕು ಎಣ್ಣೆ. ನೋಡಿ ಪಾಕದ ಕನ್ಸಿಸ್ಟೆನ್ಸಿ ಯಾವ ರೀತಿ ಇರಬೇಕು ಅಂತ ತೋರಿಸ್ತೀನಿ. ಈ ರೀತಿಯಾಗಿ ಒಂದು ಎಳೆ ಪಾಕ ಬರಬೇಕು, ತುಂಬ ಗಟ್ಟಿ ಬರಬಾರ್ದು. ಎರಡೆಳೆ ಬರೋ ರೀತಿ ಇದ್ದರೆ ಒಂದೇ ಒಂಚೂರು ನೀರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ವ, ಒಂದೆಳೆ ಪಾಕ ಯಾವ ರೀತಿ ಬಂದಿದೆ ಅಂತ. ಈ ರೀತಿ ಬಂದಮೇಲೆ ನಾವು ಏನು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಸೇರಿಸ್ಬಿಟ್ಟು ನಾವು ನೋಡಿ, ನಾವು ಬರೀ ಡ್ರೈ ಒಣ ಹಿಟ್ಟನ್ನು ಹಾಕಿದ್ರೆ ನಾವು ತಿರುಗ್ತಾ ಇರಬೇಕು, ಹಾಕ್ತಾ ಇರಬೇಕು, ಕೈ ನೋವು ಬಂದುಬಿಡುತ್ತೆ ಮತ್ತು ಗಂಟು ಗಂಟಾಗ್ಬಿಡುತ್ತೆ. ಈ ರೀತಿ ಹಾಕಿದ್ರೆ ಆರಾಮಾಗಿ ಒಬ್ಬರೇ ಹುಯ್ಕೊಂಡು ಒಬ್ಬರೇ ಈ ರೀತಿ ಮಿಕ್ಸ್ ಮಾಡ್ಕೋಬೋದು. ಏನು ಕೂಡ ಗಾಬರಿ ಅನಿಸೋದಿಲ್ಲ, ಅಷ್ಟು ಒಂದು ಸಿಂಪಲಾಗಿ ಮಾಡ್ಕೋಬೋದು ಈ ರೀತಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕಡಲೆ ಹಿಟ್ಟನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಇಲ್ಲಾಂದರೆ ಹಸಿ ಸ್ಮೆಲ್ಲು ಹಾಗೆ ಇದ್ಬಿಡುತ್ತೆ ಕಡಲೆ ಹಿಟ್ಟು. ಇದು ಎಲ್ಲಿವರೆಗೂ ನಾವು ಈ ರೀತಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಬೇಕಂದ್ರೆ ಮೇಲ್ಗಡೆ ಎಲ್ಲ ಒಂಥರ ಕುದಿಯೋ ರೀತಿ ಬಬಲ್ಸ್ ಬರುತ್ತೆ. ಆ ಟೈಮ್ಗೆ ನಾವು ಎಣ್ಣೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಈಗ ಸ್ವಲ್ಪ ಹೊತ್ತು ಹೀಗೇ ನಾವು ಕುದೀಲಿಕ್ಕೆ ಬಿಡೋಣ. ನೋಡಿ ತೋರಿಸ್ತೀನಿ. ಈ ರೀತಿಯಾಗಿ ಮೇಲ್ಗಡೆ ಎಲ್ಲ ಬಬಲ್ಸ್ ಬಬಲ್ಸ್ ಬರ್ತಾ ಇದೆಯಲ್ಲ, ಈಗ ಬರೋ ಟೈಮಲ್ಲಿ ಬಿಸಿ ಬಿಸಿ ಎಣ್ಣೆನ ತೆಗೆದು ಈ ರೀತಿ ಹಾಕಬೇಕು. ಎಣ್ಣೆ ಚೆನ್ನಾಗಿ ಬಿಸಿ ಆಗಿರಬೇಕು. ನೀವು ಎಣ್ಣೆ ಬಿಸಿ ಹಾಕಿಲ್ಲ ಅಂತ ಹೇಳಿದ್ರೆ ಅದು ಸಾಫ್ಟ್ ಮೈಸೂರು ಪಾಕ್ ಬಂದುಬಿಡುತ್ತೆ. ನಿಮಗೆ ಈ ರೀತಿ ಗೂಡುಗೂಡಾಗಿ ಗರ್ಗರಿಯಾಗಿರುವಂಥ ಮೈಸೂರು ಪಾಕ್ ಬೇಕಂತ ಹೇಳಿದ್ರೆ ನೀವು ಬಿಸಿ ಎಣ್ಣೆನೇ ಇಲ್ಲಿ ಯೂಸ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಅದು ಸಾಫ್ಟ್ ಮೈಸೂರು ಪಾಕ್ ಆಗಿಬಿಡುತ್ತೆ. ತುಂಬ ಚೆನ್ನಾಗಿ ಬಿಸಿಯಾಗಿರೋ ಎಣ್ಣೆ ಹಾಕಬೇಕು. ನೋಡಿ ಇವಾಗ ಇದು ಹೀರ್ಕೊಂಡ್ಮೇಲೆ ಮತ್ತೆ ಎಣ್ಣೆನ ಹಾಕೋಬೇಕಾಗುತ್ತೆ. ನೀವು ಬೇಕಂದರೆ ಅರ್ಧ ತುಪ್ಪ ಅರ್ಧ ಎಣ್ಣೆನೂ ಕೂಡ ಯೂಸ್ ಮಾಡಿ ಮಾಡ್ಬೋದು. ನೋಡಿ ಇವಾಗ ಮತ್ತೆ ಎಲ್ಲ ಎಣ್ಣೆ ಎಲ್ಲ ಹೀರ್ಕೊಬಿಡ್ತು. ಇನ್ನೊಂದು ಬ್ಯಾಚ್ಗೆ ಮತ್ತೆ ನಾನು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆನ ಹಾಕಿ ಪಟಪಟ ಅಂತ ತಿರುಗಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಅದು ಮೇಲ್ಗಡೆ ಎಲ್ಲ ಎಣ್ಣೆ ಬಿಸಿ ಇರೋದ್ರಿಂದ ಮೇಲ್ಗಡೆ ಏನಿರುತ್ತೋ ಕಡಲೆ ಹಿಟ್ಟು ಅದೆಲ್ಲ ಬ್ರೌನ್ ಕಲರ್ ಬಂದ್ಬಿಡುತ್ತೆ. ಸೊ ಅದರಿಂದ ಹಾಕಿದ ತಕ್ಷಣ ಪಟ್ಟಂತ ತಿರುಗಿಸ್ಕೋತಾ ಇರಬೇಕು. ಇಬ್ಬರಿದ್ರೆ ಒಬ್ಬರು ಹಾಕ್ತಾ ಇರ್ತಾರೆ ಎಣ್ಣೆನ, ಇನ್ನೊಬ್ಬರು ತಿರುಗಿಸ್ಕೋತಾ ಇರ್ಬೋದು. ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಗುಡ್ ಗುಡ್ ಟೆಕ್ಸ್ಚರ್ ಬರ್ತಾ ಇದೆ ಅಂತ ನೋಡಿದ್ರೇ ಗೊತ್ತಾಗ್ತಾ ಇದೆ ತಿರುಗಿಸ್ತಾ ಇದ್ದಾಗ. ಈ ರೀತಿ ನಾವು ಒಂದು 3ರಿಂದ 4 ಸತಿ ಮಾಡಿಕೊಂಡ್ರೆ ಸಾಕು. ಅದಾಗದೇ ಎಣ್ಣೆ ಬಿಡಬೇಕು ಮೈಸೂರು ಪಾಕು. ಅಲ್ಲಿವರೆಗೂ ನಾವು ಇದೇ ರೀತಿ ರಿಪೀಟ್ ಮಾಡ್ತಾನೇ ಇರಬೇಕು. ನೋಡಿ ಇವಾಗ ನಾನು ಮತ್ತೆ ಎಣ್ಣೆನ ಹಾಕಿ ತಿರುಗಿಸ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ತುಂಬಾ ರುಚಿಯಾಗಿರುತ್ತೆ. ನನ್ನ ಚಾನಲಲ್ಲಿ ಆಲೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಮೈಸೂರು ಪಾಕ್ ರೆಸಿಪಿಗಳು, ಸ್ವೀಟ್ ರೆಸಿಪಿಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ನೀವೇನು ನೋಡಿಲ್ಲ ಅಂತ ಹೇಳಿದರೆ ನಾನು ಇವಾಗ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ನೀವು ಚೆಕ್ ಮಾಡ್ಕೋಬೋದು. ನೋಡಿ ಈ ರೀತಿಯಾಗಿ ಹಾಕ್ತಾ ಮಿಕ್ಸ್ ಮಾಡ್ತಾಯಿದ್ರೆ ನೋಡಿ ಎಷ್ಟು ಸ್ವಲ್ಪ ಸ್ವಲ್ಪ ಇದ್ದಿದ್ದು ಮೈಸೂರು ಪಾಕ್ ಮಿಕ್ಸರು ಸ್ಟಾರ್ಟಿಂಗಲ್ಲಿ ತಳದಲ್ಲಿತ್ತು, ಇವಾಗ ನೋಡಿ ಎಷ್ಟು ದಪ್ಪದಾಗಿ ಉಬ್ಕೊಂಡು ಬಂದಿದೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ತುಂಬಾ ರುಚಿಯಾಗಿರುತ್ತೆ. ಗರ್ಗರಿಯಾಗಿ ತಿಂತಾಯಿದ್ರೆ ಒಂದಲ್ಲ ಇನ್ನೊಂದು ಅನಿಸುತ್ತೆ. ನೋಡ್ತಾ ಇದ್ದೀರಲ್ವ, ಎಣ್ಣೆ ಬಿಡಲಿಕ್ಕೆ ಸ್ಟಾರ್ಟ್ ಆಯಿತು.
ಈ ರೀತಿ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆದ ತಕ್ಷಣ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಫಾಸ್ಟಾಗಿ ತಿರುಗಿಸ್ಕೊಳ್ಳಿ. ತಿರುಗಿಸೋದ್ರಿಂದ ಚೆನ್ನಾಗಿ ಮೇಲ್ಗಡೆ ಎಲ್ಲ ಉಬ್ಬಿ ಬರುತ್ತೆ. ಈಗ ನಾವು ಆ ಕಡೆ ಎಣ್ಣೆನ ಆಫ್ ಮಾಡಿಬಿಟ್ಟು ಪಟ್ಟಂತ ಇದನ್ನು ನಾವು ಟ್ರೈಗೆ ಹಾಕ್ಕೊಂಡು ಬಿಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಅದಾಗದೇ ಉಬ್ಕೊಂಡು ಬರ್ತಾ ಇದೆ ಅಂತ. ಟೈಮ್ ಮಾಡ್ದಿರಾ, ಈ ಟೈಮ್ ತುಂಬಾ ಇಂಪಾರ್ಟೆಂಟ್. ತೆಗೆದ್ಬಿಟ್ಟು ನಾವು ಟ್ರೈ ಒಳಗಡೆ ಹಾಕ್ಕೊಂಡು ಬಿಡೋಣ. ಎಣ್ಣೆ ಸಮೇತ ಇದನ್ನು ಹಾಕಬೇಕು. ನೀವು ನೋಡಿರ್ಬೋದು ಅಂಗಡೀಲಿ ಒಳಗಡೆ ಎಲ್ಲ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಇರುತ್ತೆ, ಮೇಲೆಲ್ಲ ಅರಿಶಿನ ಕಲರ್ ಇರುತ್ತೆ. ಸೊ ಆ ರೀತಿ ಇದ್ದರೆ ಮೈಸೂರು ಪಾಕು ತುಂಬ ಚೆನ್ನಾಗಿ ಬರುತ್ತೆ. ನೀವು ಎಣ್ಣೆನೂ ಸೇರಿಸಿ ಹಾಕೋದ್ರಿಂದ ಆ ಕಲರು ಟೆಕ್ಸ್ಚರು ಎಲ್ಲ ಚೆನ್ನಾಗಿ ಬರುತ್ತೆ. ಮತ್ತು ಇದನ್ನು ಮೇಲ್ಗಡೆಯಿಂದ ಜಾಸ್ತಿ ಪ್ರೆಸ್ ಮಾಡಬೇಡಿ. ಬರೀ ನಾನು ಈ ಬಾಕ್ಸ್ ತುಂಬ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ ಅಷ್ಟೇ, ನಾನು ಯಾವುದೇ ರೀತಿ ಪ್ರೆಸ್ ಮಾಡ್ತಾಯಿಲ್ಲ. ನೀವು ಮೇಲಿಂದ ಒಂದು ಸ್ಪೂನ್ ತೊಗೊಂಡು ಅಥವಾ ಒಂದು ಬಟ್ಲು ತೊಗೊಂಡು ಪ್ರೆಸ್ ಮಾಡಿಬಿಟ್ರೆ ಮೈಸೂರು ಪಾಕು ಫ್ಲ್ಯಾಟ್ ಆಗಿಬಿಡುತ್ತೆ, ಗೂಡು ಗೂಡಾಗಿ ಬರೋದಿಲ್ಲ. ಸೊ ನೋಡಿ, ನಾನು ಈ ರೀತಿಯಾಗಿ ಲೈಟಾಗಿ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಇವಾಗ ಇಷ್ಟು ಮಾಡಿದ್ರೆ ಸಾಕು. ನಾನು ಇದನ್ನು ಹೀಗೆ ಒಂದು 2-3 ನಿಮಿಷ ಬಿಡ್ತೀನಿ ಅಷ್ಟೇ. ತುಂಬ ಹೊತ್ತು ಬಿಟ್ಟರೆ ಪಟ್ಟಂತ ಸೆಟ್ ಆಗಿಬಿಡುತ್ತೆ. ಈ ಮೈಸೂರು ಪಾಕ್ ಸಾಫ್ಟ್ ಮೈಸೂರು ಪಾಕ್ ಥರ ಅಲ್ಲ. ಈ ಮೈಸೂರು ಪಾಕ್ನ ಬೇಗ ನಾವು ಕಟ್ ಮಾಡ್ಕೊಬಿಡ್ಬೇಕಾಗುತ್ತೆ. ನೋಡಿ, ಇನ್ನೂ ಕೂಡ ಒಂದು ಕಪ್ ಆಗೋಷ್ಟು, ಒಂದು ಮುಕ್ಕಾಲು ಕಪ್ ಆಗೋಷ್ಟು ಎಣ್ಣೆ ಉಳಿದಿದೆ. ಒಂದು ಕಪ್ಪಲ್ಲ, ಒಂದು ಮುಕ್ಕಾಲು ಕಪ್ ಆಗೋಷ್ಟು ಉಳ್ಕೊಂಡಿದೆ. ಈಗ ನಾನು ಒಂದು 2-3 ನಿಮಿಷ ಆದ ತಕ್ಷಣ ನಾನು ಮಾರ್ಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೈಸೂರು ಪಾಕ್ನ ಈ ರೀತಿ ಮಾರ್ಕ್ ಮಾಡ್ಕೊಂಡು ಬಿಡಬೇಕು, ಇಲ್ಲ ಅಂದರೆ ಡಿಮೌಲ್ಡ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಅದರಿಂದ ನಾನು ಇವಾಗಲೇ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಾನು ಹೇಳ್ದಾಗೆ ನೀವು ಪಾಕ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ ಮೈಸೂರು ಪಾಕ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಒಂದೊಂದು ಸಾರಿ ಪುಡಿ ಪುಡಿ ಆಗ್ತಾ ಇರುತ್ತೆ, ಮೈಸೂರು ಪಾಕ್ ಚೆನ್ನಾಗಿ ಬಂದಿರೋದಿಲ್ಲ, ಈ ರೀತಿ ಸೆಟ್ ಕೂಡ ಆಗೋದಿಲ್ಲ. ಇವತ್ತು ನಾನು ತೋರಿಸಿರೋ ಈ ರೀತಿಯಾಗಿ ನೀವು ಮೈಸೂರು ಪಾಕ್ನ ಒಂದು ಬಾರಿ ಟ್ರೈ ಮಾಡಿ, ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಇನ್ನೂ ಡಿಫ್ರೆಂಟ್ ಆಗಿರುವ ಮೈಸೂರು ಪಾಕ್ ರೆಸಿಪಿನ ನಾನು ಮಾಡಿದ್ದೀನಿ ಅಂತ ಹೇಳಿದ್ದೀನಿ. ನೀವು ಹೋಗಿ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡಿ, ಅದು ಕೂಡ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಸಾಫ್ಟ್ ಮೈಸೂರು ಪಾಕ್ ಎಲ್ಲನೂ ಕೂಡ ಮಾಡಿದ್ದೀನಿ. ಸೊ ನಾನು ಡಿಮೋಲ್ಡ್ ಮಾಡೋಷ್ಟರಲ್ಲಿ ಮನೆಗೆ ಯಾರೋ ಗೆಸ್ಟ್ ಬಂದರು, ಮತ್ತು ಅವ್ರ ಮುಂದೆ ಇನ್ನೇನಪ್ಪ ವೀಡಿಯೋ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಹಾಗೆ ನಾನು ಡಿಮೋಲ್ಡ್ ಮಾಡಿ ಅವ್ರಿಗೂ ಕೂಡ ಕೊಟ್ಟೆ. ಇನ್ನೊಂದು 3 ಪೀಸ್ ಉಳಿದಿತ್ತು. ಸೊ ಅದನ್ನು ನಾನು ಇವಾಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಗೂಡು ಗೂಡಾಗಿ ತುಂಬಾ ಪರ್ಫೆಕ್ಟಾಗಿ ಬಂದಿದೆ. ಆ ಪೀಸ್ಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀರಾ ಅಲ್ವಾ. ತಿಂತಾಯಿದ್ರೆ ಒಂದಂತೂ ತಿಂದು ಯಾರೂ ಸ್ಟಾಪ್ ಮಾಡೋದಿಲ್ಲ, ಅಷ್ಟು ರುಚಿಯಾಗಿ ಇರುತ್ತೆ. ತುಂಬಾ ರುಚಿಯಾಗಿರೋಂಥ ಮೈಸೂರು ಪಾಕ್ ರೆಸಿಪಿ ಪರ್ಫೆಕ್ಟಾಗಿ ಬಂದಿದೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ನಾಳೆ ಸಿಗೋಣ ಒಂದು ಹೊಸ ವಿಡಿಯೋ ಜೊತೆ. ಬಾಯ್.